ಮೈಸೂರಿನ ಕೆಆರ್ ಆಸ್ಪತ್ರೆ ಹಾಗೂ ಮೆಡಿಕಲ್ ಆಸ್ಪತ್ರೆ ಸಂಬಂಧಪಟ್ಟ ಹಾಗೆ ಇರುವ ಶವಗಾರದಲ್ಲಿ ಶೀತಲ ಯಂತ್ರಗಳು ಕೆಟ್ಟು ಶವಗಳು ಕೊಳೆತು ನಾರ್ತಿವೆ. ಇಂಥ ಸಂದರ್ಭದಲ್ಲಿ ರಾಜಕಾರಣಿಗಳ ಭ್ರಷ್ಟತನ ಎದ್ದು ಕಾಣ್ತಾ ಇದೆ. ನಾವು ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಸುಮಾರು ಮೂರು ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ರಾಜಕಾರಣಿಗಳಿಗೆ ಎಚ್ಚರಿಸುವುದರ ಮೂಲಕ ಎಚ್ಚೆತ್ತುಕೊಂಡ ಸರ್ಕಾರ ಕಳೆದ ಎರಡು ವರ್ಷಗಳ ಹಿಂದೆ ಸುಮಾರು ಎಪ್ಪತ್ತೊಂಬತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿದರು. ಆ ಬಿಡುಗಡೆ ಮಾಡಿದ ಹಣದಲ್ಲಿ ಸಹ ಕಟ್ಟಡಗಳನ್ನು ಕಳಪೆ ಕಾಮಗಾರಿಗಳಿಂದ ಮಂದಗತಿಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಬೇಜವಾಬ್ದಾರಿ, ರಾಜಕಾರಣಿಗಳ ದುಸ್ಥಿತಿ ಎದ್ದು ಕಾಣ್ತಾ ಇದೆ. ಇನ್ನು ಮುಂದೆಯಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಪ್ರಾಮಾಣಿಕವಾಗಿ, ಕಾನೂನಾತ್ಮಕವಾಗಿ, ಕ್ರಮಬದ್ಧವಾಗಿ ಗುಣಮಟ್ಟದ ಕೆಲಸ ಕಾರ್ಯಗಳನ್ನು ಮಾಡಬೇಕೆಂದು ನಮ್ಮ ಮೈಸೂರ ಹೃದಯವಂತ ಕನ್ನಡಿಗರು ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಹಾಗೂ ಈ ಕೂಡಲೇ ಶವಗಾರದಲ್ಲಿ ಶೀತಲಗೊಂಡಿರುವ ಶೀತಲ ಯಂತ್ರಗಳನ್ನು ದುರಸ್ತಿಗೊಳಿಸಬೇಕೆಂದು ನೇರವಾಗಿ ಖಂಡಿಸುವುದರ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ MYSURU ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಡಿಪಿಕೆ ಪರಮೇಶ್, ಉಪಾಧ್ಯಕ್ಷರು ರವಿ, ಖಜಾಂಚಿ ಗಿರೀಶ್, ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ, ಜನಸಂಪರ್ಕ ಅಧಿಕಾರಿ ಮಂಜುನಾಥ್ ಉಪಸ್ಥಿತರಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವಿವತ್ತು ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರಿನಲ್ಲಿ ಇರ್ತಕ್ಕಂಥ ಏನಿಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಕಾಲೇಜ್ ಪಕ್ಕ ಒಂದು ಶವಾಗಾರ ಇದೆ. ಈ ಶವಾಗಾರದಲ್ಲಿ ಶಿಥಿಲ ಯಂತ್ರಗಳು ಕೆಟ್ಟು ಶವಗಳೆಲ್ಲ ಕೊಳೆತು ನಾರ್ತಾ ಇದೆ. ನಿನ್ನೆ ನ್ಯೂಸ್ ಏಟೀನ್ ಮಾಧ್ಯಮದವರು ನಮ್ಗೆ ಅದ್ರ ಲಿಂಕ್ ಕಳಿಸಿ, ನೋಡಿ ಈ ರೀತಿ ಇದೆ, ನೀವೇನಾರ ಮಾಡಿ ಸರ್ ಅಂತ ಹೇಳಿದಾಗ ನಮ್ಗೆ ತುಂಬಾ ನೋವಾಯ್ತು ಆ ಚಿತ್ರಗಳನ್ನ ನೋಡಿ. ಕೆ ಆರ್ ಆಸ್ಪತ್ರೆ ರಾಜರು ಮಹಾರಾಜರು ಬಡವ್ರಿಗೆ ಅಂತ ಕೃಷ್ಣರಾಜೇಂದ್ರ ಆಸ್ಪತ್ರೆ ಅಂತ ಕಟ್ಟಿದ್ರು. ಆ ಆಸ್ಪತ್ರೆಯಲ್ಲಿ ಗೋಡೆಗಳು, ಆ ಶೌಚಾಲಯಗಳು, ಆ ಮೆಡಿಕಲ್ ಸಂಬಂಧಪಟ್ಟಂಗೆ ಎಲ್ಲ ದುರಸ್ತಿ ದುರಸ್ತಿಲಿದ್ದಂಥ ಸಂದರ್ಭದಲ್ಲಿ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಐದಾರು ವರ್ಷ ಸತತವಾಗಿ ಅಧಿಕಾರಿಗಳ ರಾಜಕಾರಣಿಗಳ ಎದುರಾಕೊಂಡು ನಾವು ಹೋರಾಟ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಸಿಕ್ಕಂತ ಫಲ ಕಳೆದ ಎರಡು ವರ್ಷದಲ್ಲಿ ಎಪ್ಪತ್ತೊಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ರು. ಆ ಹಣ ಬಿಡುಗಡೆ ಮಾಡಿದಂತ ಆ ಹಣದಲ್ಲೂ ಸಹ ನರಬಾಕ ಅಧಿಕಾರಿಗಳು, ಏಳಿ ರಾಜಕಾರಣಿಗಳು ಕಾಮಗಾರಿಗಳು ಮಾಡಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ನೋಡಿ, ಇವತ್ತು ಶವಾಗಾರದಲ್ಲಿ ಶಿಥಿಲ ಯಂತ್ರಗಳು ದುರಸ್ತಿಯಾಗಿದೆ. ನಾವು ನಾವು ಏನಾದ್ರು ಯಾವ ರೀತಿ ಹೋರಾಟ ಮಾಡವ, ದಯಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೈ ಮುಗಿತಾ ಇದ್ದೀನಿ. ಒಂದು ಒಳ್ಳೆ ಸ್ಥಾನ ಸಿಕ್ಕಿದೆ ನಿಮಗೆ, ಒಂದು ಒಳ್ಳೆ ಪುಣ್ಯವಾದಂತ ಸ್ಥಾನ ಸಿಕ್ಕಿದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ರೀತಿ ಪ್ರಮುಖವೋ ಈ ನಾಡಿನಲ್ಲಿ, ಭಾರತ ದೇಶದಲ್ಲಿ, ಅದೇ ರೀತಿ ನೀವು ವೈದ್ಯರ ವೈದ್ಯಕೀಯ ಶಿಕ್ಷಣಕ್ಕೆ, ವೈದ್ಯಕೀಯ ಒಂದು ಸಂಬಂಧಪಟ್ಟಂಗೆ ನೀವು ಸಹ ಅಂತ ಪವಿತ್ರವಾದಂತ ಸ್ಥಾನದಲ್ಲಿದ್ದೀರಿ. ದಯಮಾಡಿ ಇಂಥ ಸಮಸ್ಯೆಗಳನ್ನ ನೀವು ಏನ್ ಮಾಡ್ತಾ ಇದೀರಿ, ಯಾವ ರೀತಿ ಮಾಡ್ತಾ ಇದೀರಿ? ಸಿದ್ದರಾಮಯ್ಯನವ್ರಿಗೂ ಒಂದ್ ಕಡೆ ಅವಮಾನ ಆಗುತ್ತೆ. ಸಿದ್ದರಾಮಯ್ಯನವರೇ, ನಿಮ್ ಸಂಬಂಧಪಟ್ಟಂತ ಎಡ ಬಲ ಇರ್ತಕ್ಕಂಥ ಭ್ರಷ್ಟ ಆ ನೀಚರಿಗೆ ಹೇಳಿ ದಯಮಾಡಿ ನಾಳೆನೆ ಹಣ ಬಿಡುಗಡೆ ಮಾಡಿ. ಆ ವೈದ್ಯರು ಹೇಳ್ತಾ ಇದಾರೆ, ನಾವೆಲ್ಲಾ ರೀತಿ ಮನವಿ ಮಾಡ್ತಾ ಇದ್ದೇವೆ ಸರ್, ಹಣ ಬಿಡುಗಡೆ ಮಾಡಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ, ಕೆಲಸದವ್ರು ಸಿಗ್ತಾ ಇಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ. ಅವರ ನೋವನ್ನು ಅವ್ರು ತೋಡ್ಕೊತಾ ಇದಾರೆ. ಇವತ್ತು ರೋಗಿಗಳು ಅವ್ರ ಸಂಬಂಧಿಕರನ್ನ ಗುರ್ತು ಹಿಡಿಯಕ್ಕಾಗಲ್ಲ, ಆ ಮಟ್ಟಕ್ಕೆ ಹೆಣಗಳು ಶವಗಳು ಕೊರತು ನಾರ್ತಾ ಇದೆ. ಇಷ್ಟೊಂದು ಹೀನಾಯ ಸ್ಥಿತಿ ನಮ್ಮ ನಾಡಿಗೆ ಬರಬಾರ್ದು ಅಂತ ಹೇಳ್ತಾ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಬಳಗದ ಖಜಾಂಜಿಯವರಾದಂತ ರಾ ಗಿರೀಶ್ ಅವ್ರು ಬಂದಿದ್ದಾರೆ, ಬಳಗದ ಉಪಾಧ್ಯಕ್ಷರಾದಂತ ರವಿ ಅವರು ಬಂದಿದ್ದಾರೆ, ಬಳಗದ ದೂರದರ್ಶನ ಸಂಪರ್ಕ ಅಧಿಕಾರಿ ಅಂತ ರಾಜೇಂದ್ರ ಅವರು ಬಂದಿದ್ದಾರೆ, ಬಳಗದ ಸಂಘಟನಾ ಕಾರ್ಯದರ್ಶಿ ಆದಂತ ನಮ್ಮ ಮಂಜುನಾಥ್ ಅವರು ಬಂದಿದ್ದಾರೆ. ನಾವೆಲ್ಲ ಇವತ್ತು ಸಾಂಕೇತಿಕವಾಗಿ ಅಧಿಕಾರಿಗಳಿಗೆ ಚೀಮಾರಿ ಹಾಕೋದ್ರ ಮೂಲಕ ನೇರವಾಗಿ ಸಂದೇಶ ರವಾನೆ ಮಾಡ್ತಾ ಇದ್ದೇವೆ. ಈ ಕೂಡಲೇ ಜಾಗೃತರಾಗಿ ಸಂಬಂಧಪಟ್ಟಂತ ಶವ ಸಂಸ್ಕಾರಗಳು ಮಾಡುವ ಆಗ ತನಕ ಆ ಶವಗಳನ್ನ ಕ್ಷೇಮವಾಗಿ ನೋಡ್ಬೇಕಾದಂತ ನೀವು ಜಾಗೃತರಾಗಿ ಆ ಶೀತಲ ಯಂತ್ರಗಳನ್ನ ದುರಸ್ತಿಪಡಿಸಿ ಅಂತ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಈ ಕೂಡಲೇ ದುರಸ್ತಿಪಡಿಸಿ, ದುರಸ್ತಿಪಡಿಸಿ, ಈ ಕೂಡಲೇ ಈ ಕೂಡಲೇ ಈ ಕೂಡಲೇ ಜಾಗೃತರಾಗಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ.
ನ್ಯಾಯ ಬೇಕು, ನ್ಯಾಯ ಬೇಕು. ಈ ಕಡಲೆ ದುರಸ್ತಿ ಪಡಿಸಿ.
ಜೈ ಕನ್ನಡಾಂಬೆಗೆ ಜೈ, ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದಗಳು.